ತಾಲೂಕಿನ ತುಂಬಸೋಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕಹಳ್ಳಿ ಗ್ರಾಮದಲ್ಲಿ ಹದಿನೈದನೇ ಹಣಕಾಸು ಯೋಜನೆಯ ಕಾಮಗಾರಿಯಲ್ಲಿ ಅಕ್ರಮ ನಡೆದಿದೆ ಎಂದು ಜಕ್ಕಹಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡ ಮಲ್ಲೇಶ್ ಆರೋಪಿಸಿದ್ದಾರೆ. ನಮ್ಮೂರಿನ ಕುಡಿಯುವ ನೀರು ಯೋಜನೆಯ ಪೈಪ್ಲೈನ್ ಪದೇ ಪದೇ ದುರಸ್ತಿಗೆ ಬರುತ್ತಿದ್ದು, ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಕಳೆದ ಹದಿನೈದು ದಿನಗಳ ಹಿಂದೆ ತೀರ್ಮಾನಿಸಲಾಗಿತ್ತು. ಅದರಂತೆ ಸಮಸ್ಯೆಗೆ ಪರಿಹಾರವಾಗಿ ನೂತನ ಪೈಪ್ಲೈನ್ ಅಳವಡಿಕೆ ಕಾಮಗಾರಿ ನಡೆಸುವಂತೆ ನಮ್ಮೂರಿನ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಧುರಾ ಮೌಖಿಕವಾಗಿ ತಿಳಿಸಿದ್ದರು. ಕಾಮಗಾರಿ ವೆಚ್ಚಕ್ಕಾಗಿ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ ರುಗಳ ಅಂದಾಜು ಮಾಡಲಾಗಿತ್ತು. ಆದರೆ ಕಾಮಗಾರಿ ನಡೆಯದೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ ರುಗಳನ್ನು ಇದೇ ತಿಂಗಳ ಎರಡನೇ ತಾರೀಕಿನಿಂದ ಕಾಮಗಾರಿ ನಡೆದಿದೆ ಎಂದು ಮೈಸೂರಿನ ಗುತ್ತಿಗೆದಾರರ ಖಾತೆಗೆ ಹಣ ವರ್ಗಾವಣೆಗೊಳಿಸಿ ಪಿಡಿಒ ಹಾಗೂ ಅಧ್ಯಕ್ಷರು ಕಮಿಷನ್ ಪಡೆಯುವ ಹುನ್ನಾರ ನಡೆಸಿದ್ದಲ್ಲದೆ ಸರ್ಕಾರಕ್ಕೆ ವಂಚಿಸಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಕಾಮಗಾರಿಯ ಗುತ್ತಿಗೆಯನ್ನು ತಾಲೂಕಿನ ಗುತ್ತಿಗೆದಾರರಿಗೆ ನೀಡುವ ಬದಲು ಮೈಸೂರಿನ ಗುತ್ತಿಗೆದಾರರಿಗೆ ನೀಡಿದ್ದೇಕೆ? ಕಾಮಗಾರಿ ಆರಂಭಿಸುವ ಮುನ್ನವೇ ಕಾಮಗಾರಿ ಮುಗಿದಿದೆ ಎಂದು ಹಣ ತೆಗೆದಿದ್ದೇಕೆ? ಅಲ್ಲದೆ ಪಿಡಿಒ ಮಧುರಾ ವಿರುದ್ಧ ಈ ಹಿಂದೆಯೂ ಸಹ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಹಲವು ದೂರುಗಳು ಹಾಗೂ ಲೋಕಾಯುಕ್ತದಲ್ಲೂ ಸಹ ಪ್ರಕರಣ ದಾಖಲಾಗಿದ್ದರೂ ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದ ಮೇಲಾಧಿಕಾರಿಗಳ ಮೇಲೆ ಹಲವು ಅನುಮಾನ ಮೂಡುತ್ತಿದೆ ಎಂದು ತಿಳಿಸಿದರು. ಈ ಹಿಂದೆಯೂ ಸಹ ತುಂಬಸೋಗೆ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಅಕ್ರಮಗಳು ನಡೆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಂದಿನ ಅಕ್ರಮ ಹಾಗೂ ಈ ಹಿಂದಿನ ಎಲ್ಲ ಅಕ್ರಮಗಳ ಕುರಿತು ಮೇಲಾಧಿಕಾರಿಗೆ ಲಿಖಿತ ದೂರು ನೀಡಲಿದ್ದೇನೆ. ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ನಾಗಣ್ಣ ಚೆನ್ನಾಗಿ ಉಪಯೋಗಿಸೋದಳ ಈ ವಿಚಾರದಲ್ಲಿ. ಎಚ್ ಡಿ ಮಾತಾಡ ಎಚ್ ಡಿ ಕೋಟೆ ತಾಲೂಕು ತುಮಸೋಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಕ್ಕಳ್ಳಿ ಗ್ರಾಮದಲ್ಲಿ ಹದಿನೈದು ಹಣಕಾಸು ಹದಿನೈದು ಹಣಕಾಸಿನಲ್ಲಿ ಎರಡು ಲಕ್ಷ ಎರಡು ಲಕ್ಷ ದುಡ್ಡನ್ನು ಪೈಪ್ಲೈನ್ ದುರಸ್ತಿಗಾಗಿ ಮಾ ಇಟ್ಟಿದ್ದು. ಈ ವಿಚಾರವನ್ನು ಕೆಲಸ ಮಾಡಿ ಅಂತ ಐದು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಕರೆಸಿ ಮಾತುಕತೆ ಆಡಿ ಹದಿನೈದು ಜನ ಆಗಿದ್ರು ಕೂಡ ಕೆಲಸ ಮಾಡಿಸ್ತಾನೆ. ಏಕಾಏಕಿ ನಮ್ಮ ಹದಿನ ಐದು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳ ಗಮನಕ್ಕೆ ಬರ್ತಾನೆ. ಎರಡನೇ ತ ಎರಡನೇ ತಾರೀ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಅಕ್ರಮವಾಗಿ ಬಿಲ್ ಮಾಡಿದ್ದಾರೆ. ಆ ಬಿಲ್ ಆದ ನಂತರ ಈಗ ವಿಚಾರ ಗೊತ್ತಾಯ್ತಲೇ ಏಕಾಏಕಿ ಜೆ ಸಿ ಬಿ ತಗೊಬಂದು ಕೆಲಸ ಮಾಡ್ತಾರೆ ಪ- ಅಧ್ಯಕ್ಷರು ಮತ್ತು ಪಿ ಡಿ ಒ. ಈ ಅಧ್ಯಕ್ಷರು ಮತ್ತು ಪಿ ಡಿ ಒ ಇವರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಆ, ಅಧಿಕಾರಿಗಳು ಕೂಡಲೇ ಕ್ರಮ ಜರುಗಿಸಿ ಅವ್ರ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ಮಾಡ್ಕೊಳ್ತೇನೆ.